ನಮಸ್ತೆ, ಜ್ಯೋತಿ ಇನ್ಫೋ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ಇವತ್ತು ನಾನು ತಿಳಿಸ್ತಾ ಇರುವಂತಹ ಬೇಳೆಕಾಳು ಮಡಿಕೆಕಾಳು ಬಗ್ಗೆ. ಮಡಿಕೆಕಾಳು ಸಾಮಾನ್ಯವಾಗಿ ಕರ್ನಾಟಕದಲ್ಲಿ ಎಲ್ಲ ಭಾಗದಲ್ಲಿ ಸಹ ಬೆಳೆಯಲ್ಲ, ಭಾರತದಲ್ಲೂ ಸಹ ಎಲ್ಲ ಕಡೆ ಬೆಳೆಯೋಕ್ಕಾಗಲ್ಲ. ಯಾಕೆ ಅಂದರೆ ಈ ಮಡಿಕೆಕಾಳು ಒಂದು ಬರಗಾಲದ ಪ್ರದೇಶಗಳಲ್ಲಿ ಚೆನ್ನಾಗಿ ಬೆಳೆಯುವಂತಹ ಕಾಳು. ಇದರ ಬಗ್ಗೆ ಇನ್ನೂ ಹೆಚ್ಚಿನ ವಿಷಯನ ನಾನು ಈಗ ನಿಮಗೆ ತಿಳಿಸ್ತಾ ಹೋಗ್ತೀನಿ. ಈ ಮಡಿಕೆಗಳನ್ನು math bean ಅಂತ ಕರೀತಾರೆ. ಇನ್ನು ವೈಜ್ಞಾನಿಕ ಹೆಸರಲ್ಲಿ ವಿಘ್ನ ಅಕೋನೀಟಿಪೋಲಿಯಾ ಅಂತ ಕೂಡ ಕರೀತಾರೆ. ಕರ್ನಾಟಕದ ಉತ್ತರ ಭಾಗದಲ್ಲಿ ಅತ್ಯಂತ ಜನಪ್ರಿಯ ಕಾಳು ಇದು. ಬರಗಾಲ ಪ್ರದೇಶದಲ್ಲಿ ಚೆನ್ನಾಗಿ ಬೆಳೆಯುವಂಥದ್ದು ಈ ಕಾಳು. ಮಹಾರಾಷ್ಟ್ರ ಹಾಗೂ ಉತ್ತರ ಭಾರತದ ಹಲವು ಕಡೆ ತಮ್ಮ ದೈನಂದಿನ ಆಹಾರವಾಗಿ ಇದನ್ನು ಬಳಸ್ತಾರೆ. ಇನ್ನು ಈ ಮಡಿಕೆ ಕಾಳಲ್ಲಿ ಇರುವಂತಹ ಪೋಷಕಾಂಶಗಳನ್ನು ನಾವು ನೋಡ್ತಾ ಹೋದರೆ, ಪೋಷಕಾಂಶಗಳು ಹಂಡ್ರೆಡ್ ಗ್ರಾಮ್ ಅಂದರೆ ನೂರು ಗ್ರಾಮ್ ಮಡಿಕೆ ಕಾಳಲ್ಲಿ ನೂರ ಹದಿನೇಳು ಕಿಲೋ ಕ್ಯಾಲರಿ ಶಕ್ತಿ ಕೊಡುತ್ತೆ, ಇಪ್ಪತ್ತೊಂದು ಗ್ರಾಮ್ ಕಾರ್ಬೋಹೈಡ್ರೇಟ್ ಇದೆ, ಎಂಟು ಗ್ರಾಮ್ ಪ್ರೋಟೀನ್ ಇದೆ, ಹಾಗೆ ಝೀರೋ ಪಾಯಿಂಟ್ ಸಿಕ್ಸ್ ಸೊನ್ನೆ ಪಾಯಿಂಟ್ ಆರರಷ್ಟು ಕೊಬ್ಬು ಇದೆ. ವಿಟಮಿನ್ ಸಿ, ಪೊಟ್ಯಾಷಿಯಂ, ಕ್ಯಾಲ್ಶಿಯಂ ಮತ್ತು ಮೆಗ್ನೀಷಿಯಂ ಕೂಡ ಸಾಕಷ್ಟು ಪ್ರಮಾಣದಲ್ಲಿದೆ. ಒಂದು ಬರಗಾಲದ ಪ್ರದೇಶದಲ್ಲಿ ಅಂದರೆ ಬೇಸಿಗೆಗಾಲದಲ್ಲಿ ಹೆಚ್ಚಾಗಿ ಬೆಳೆಯುವಂತಹ ಈ ಮಡಿಕೆ ಕಾಳು ಹೆಚ್ಚಾಗಿ ಉತ್ತರ ಭಾರತದ ಕಡೆ, ಉತ್ತರ ಕರ್ನಾಟಕದ ಕಡೆ ಉಪಯೋಗ ಮಾಡುವಂತಹ ಈ ಕಾಳು ಎಷ್ಟೆಲ್ಲ ಪೋಷಕಾಂಶಗಳನ್ನು ನಮಗೆ ಕೊಡುತ್ತೆ ನೋಡಿದ್ರಾ? ಈಗ ಈ ಮಡಿಕೆ ಕಾಳಿಂದ ಯಾವೆಲ್ಲ ತಿಂಡಿಯನ್ನು ತಯಾರು ಮಾಡಬಹುದು ಅಂತ ಒಮ್ಮೆ ನೋಡೋಣ. ಈ ಮಡಿಕೆ ಕಾಳನ್ನು ಹಾಕಿ ಬ ಉಪ್ಪಾಕಿ ಬೇಯಿಸಿ ಹಾಗೆ ಕೂಡ ತಿನ್ಬೋದು, ಇಲ್ಲ ಪಲ್ಯ ಕೂಡ ಮಾಡ್ಬೋದು. ಈ ಪಲ್ಯದ ಜೊತೆ ಜೋಳದ ರೊಟ್ಟಿ ಇದ್ದರೆ ಈ ಎರಡಕ್ಕೂ ಒಳ್ಳೆ ಕಾಂಬಿನೇಷನ್ ಅಂತ ಕೂಡ ಹೇಳ್ತಾರೆ. ಇನ್ನು ಮಡಕೆ ಕಾಳನ್ನು ಮೊಳಕೆ ಬರೆಸಿ ಕೋಸಂಬರಿ ಕೂಡ ಮಾಡ್ತಾರೆ. ಹಾಗೆ ಇದಕ್ಕೆ ಸ್ವಲ್ಪ ಮಸಾಲೆ ಹಾಕಿ ಸಾಂಬಾರನ್ನು ಕೂಡ ಮಾಡ್ತಾರೆ. ಮಹಾರಾಷ್ಟ್ರದಲ್ಲಿ ಮಟ್ಕಿ ಚಿ ಉಸಲ್ ಅನ್ನುವಂತಹ ಹೆಸರಲ್ಲಿ ಮಡಕೆ ಕಾಳಲ್ಲಿ ಮಾಡುವಂತಹ ಸಾರು ತುಂಬಾ ಫೇಮಸ್ ಆಗಿದೆ. ಈ ಮಡಕೆ ಕಾಳಿನಿಂದ ಅಂದರೆ ಮೊಳಕೆ ಬರೆಸಿರೋ ಮಡಕೆ ಕಾಳಿನಿಂದ ಪಲಾವ್ ಕೂಡ ಮಾಡ್ತಾರೆ. ಮಟ್ಕಿ ಕಚೋರಿ ಇನ್ನೊಂದು ಜನಪ್ರಿಯವಾದಂತಹ ತಿಂಡಿ ಮಹಾರಾಷ್ಟ್ರದ್ದು, ಹಾಗೆ ಗುಜರಾತಿನದ್ದು ಕೂಡ. ಈ ಮಡಕೆ ಕಾಳಿಗೆ ಅಕ್ಕಿ ಹಿಟ್ಟನ್ನು ಹಾಕಿ ರೊಟ್ಟಿ ಥರ ಮಾಡಿ ಹುಣಸೆ ಹಣ್ಣಿನ ಗೊಜ್ಜಲ್ಲಿ ತಿನ್ನೋ ಅಭ್ಯಾಸ ಕೂಡ ಕೆಲವು ಕಡೆ ಇದೆ. ಇನ್ನು ಮಟ್ಕಿ ಮಕಾನಿ ಅನ್ನುವಂಥದ್ದು ಕೂಡ ಮಹಾರಾಷ್ಟ್ರದ ಮತ್ತೊಂದು ಜನಪ್ರಿಯ ತಿನಿಸು. ಈ ಮಡಕೆ ಕಾಳನ್ನು ಹೆಚ್ಚಾಗಿ ಮಹಾರಾಷ್ಟ್ರದಲ್ಲಿ ಬಳಸ್ತಾರೆ ಅನ್ನೋದು ಗೊತ್ತಾಗುತ್ತಿದೆ. ಮಡಕೆ ಕಾಳಿನ ಬಗ್ಗೆ ನಾನು ತಿಳಿಸಿದಂಥ ವಿಷಯ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ, ಅನುಕೂಲ ಆಗಿದೆ. ಮಡಕೆ ಕಾಳನ್ನು ಯಾವೆಲ್ಲ ತಿಂಡಿ ಮಾಡಿ ತಿನ್ಬೋದು, ಪೋಷಕಾಂಶಗಳು ನಮಗೆ ಏನೆಲ್ಲ ದೊರೆಯುತ್ತೆ ಅಂತ ನಿಮಗೆ ತಿಳ್ಕೊಂಡು ಖುಷಿಯಾಗಿದೆ ಅಂತ ಅನ್ಕೋತೀನಿ. ದಯವಿಟ್ಟು ನನಗೆ ಸಪೋರ್ಟ್ ಮಾಡಿ,
ಲೈಕ್ ಮಾಡಿ, ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಭೂಮಿ ತಾಯಿಗೆ ನನ್ನ ನಮನವನ್ನು ಸಲ್ಲಿಸುತ್ತಾ ಪ್ರಾಣಿಗಳನ್ನು, ಪಕ್ಷಿಗಳನ್ನು, ಮರಗಳನ್ನು ಬೆಳೆಸೋಣ, ಉಳಿಸೋಣ, ಬೆಳೆಸಿ ಉಳಿಸಿ ನಮ್ಮನ್ನು ನಾವು ಕಾಪಾಡಿಕೊಳ್ಳೋಣ ಅಂತ ಹೇಳ್ತಾ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.